ಎಲ್ಲರಿಗೂ ನನ್ನ ನಮಸ್ಕಾರಗಳು. FA2 Model Question Paper with Answers ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡನ್ನ ಈ ಆಗಸ್ಟ್ ತಿಂಗಳಲ್ಲಿ, ಆಗಸ್ಟ್ ಕೊನೆಯ ವಾರದಲ್ಲಿ ನಾವು ತೆಗೆದುಕೊಳ್ಬೇಕಾಗಿರುತ್ತೆ. ಹೀಗಾಗಿ ಈ ಒಂದು ಪರೀಕ್ಷೆಗಾಗಿ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರಗಳು. ತರಗತಿ 6ನೇ, ವಿಷಯ ಗಣಿತ. 6ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ FA2 Model Question Paper with Answer ಪೇಪರ್ಗಳನ್ನ ಈ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳುತ್ತಾ, ಈಗ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನೆಕ್ಸ್ಟ್ ಮುಂದೆ ಅದರ ಉತ್ತರಗಳನ್ನ ನೋಡ್ತಾ ಹೋಗೋಣ. ಘಟಕ ತೆಗೆದುಕೊಂಡಿರ್ತಕ್ಕಂಥ ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ಸಂಖ್ಯೆಗಳೊಂದಿಗೆ ಆಟ, ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಹಾಗೂ ಪೂರ್ಣಾಂಕಗಳು. ವಿಷಯ ಗಣಿತ, ತರಗತಿ 6, ಸಮಯ 45 ನಿಮಿಷ, ಅಂಕಗಳು 20. ಮೊದಲು ಬಹು ಆಯ್ಕೆ ಪ್ರಶ್ನೆಗಳಿವೆ, 2 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು 2 ಅಂಕಗಳು. ಒಂದನೇ ಪ್ರಶ್ನೆ, ಅದರಲ್ಲಿ ಒಂದನೇದು ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ 1, 2, 3, 5. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಬರೀತಕ್ಕಂಥ. ಎರಡನೇದು, ಒಂದು ಪರಿಭ್ರಮಣೆಯ ಕೋನವು ಡ್ಯಾಶ್ ಕೋನವಾಗುತ್ತದೆ. ಪೂರ್ಣ ಕೋನ, ಲಂಬ ಕೋನ, ಅರ್ಧ ಕೋನ, ಸರಳ ಕೋನ ಅನ್ನುವಂಥ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಇಲ್ಲಿ ಕೂಡ ಒಂದು ಅಂಕದ 2 ಪ್ರಶ್ನೆಗಳು, ಒಟ್ಟು 2 ಅಂಕಗಳು. ಪ್ರಶ್ನೆ ಸಂಖ್ಯೆ 5. 5, -8, 0, 8, -11. ಈ ಪೂರ್ಣಾಂಕಗಳಲ್ಲಿ ಯಾವುದು ದೊಡ್ಡದು ಅಂತ. ನಾಲ್ಕನೇ ಪ್ರಶ್ನೆ, ಸಮದ್ವಿಬಾಹು ತ್ರಿಭುಜ ಎಂದರೇನು? ಇನ್ನು ಪ್ರಶ್ನೆ 3, ಇಲ್ಲಿ 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ಐದನೇ ಪ್ರಶ್ನೆ, 18 ಮತ್ತು 48ರ ಮಸ ಕಂಡುಹಿಡ್ರಿ. ಆರನೇ ಪ್ರಶ್ನೆ, 12, 16 ಮತ್ತು 24ರ ಲಸ ಕಂಡುಹಿಡಿರಿ. ಏಳನೇ ಪ್ರಶ್ನೆದಲ್ಲಿ ಏದು 11 ಪ್ಲಸ್ ಇಂಟು ಬ್ರಾಕೆಟ್ -7, ಬಿದು -13 ಪ್ಲಸ್ ಇಂಟು ಬ್ರಾಕೆಟ್ ಪ್ಲಸ್ 18. ಸಂಖ್ಯಾ ರೇಖೆ ಬಳಸದೆ ಮೊತ್ತ ಕಂಡುಹಿಡಿಯಿರಿ. ಪ್ರಶ್ನೆ ಸಂಖ್ಯೆ 4, 3 ಅಂಕದ 2 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ಎಂಟನೇ ಪ್ರಶ್ನೆ, ಸಂಖ್ಯಾ ರೇಖೆಯ ಸಹಾಯದಿಂದ ಈ ಪೂರ್ಣಾಂಕಗಳನ್ನ ಕೂಡಿರಿ. ಏದು 9 ಪ್ಲಸ್ ಇಂಟು ಬ್ರಾಕೆಟ್ -6, ಬಿದು 5 ಪ್ಲಸ್ ಇಂಟು ಬ್ರಾಕೆಟ್ -11, -1 ಪ್ಲಸ್ ಇಂಟು bracket -7. ಇನ್ನು ಒಂಬತ್ತನೇ ಪ್ರಶ್ನೆ, 2 ತೈಲ ಸಾಗಿಸುವ ಮೋಟಾರು ವಾಹನಗಳಲ್ಲಿ ಕ್ರಮವಾಗಿ 850 ಲೀಟರ್ ಮತ್ತು 680 ಲೀಟರ್ ಸೀಮೆ ಎಣ್ಣೆ ಇದೆ. ಈ ಟ್ಯಾಂಕರ್ನಲ್ಲಿರುವ ಸೀಮೆ ಎಣ್ಣೆಯನ್ನು ಪ್ರತ್ಯೇಕವಾಗಿ, ಪೂರ್ಣವಾಗಿ ಹಾಗೂ ನಿರ್ದಿಷ್ಟ ಪ್ರಮಾಣದಲ್ಲಿ ಅಳತೆ ಮಾಡಲು ಬಳಸುವ ಪಾತ್ರೆಯ ಗರಿಷ್ಠ ಗಾತ್ರವನ್ನ ಕಂಡುಹಿಡಿಯಿರಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ 5, ಪ್ರಶ್ನೆ ಸಂಖ್ಯೆ 5, 4 ಅಂಕದ ಒಂದು ಪ್ರಶ್ನೆ ಇದೆ, ಒಟ್ಟು 4 ಅಂಕಗಳು. ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ ಅಂತಿದೆ. ಏದು ತ್ರಿಭುಜದ ಅಳತೆಗಳು, ಬಿದು ತ್ರಿಭುಜದ ವಿಧ. 3 ಬಾಹುಗಳ ಉದ್ದ ಸಮ, ಮೂರು ಬಾಹುಗಳ ಉದ್ದ ಬೇರೆ ಬೇರೆ, ಒಂದು ಕೋನ 90 ಡಿಗ್ರಿಗೆ ಸಮ, ಮೂರು ಕೋನದ ಅಳತೆ 90 ಡಿಗ್ರಿಗಿಂತ ಕಡಿಮೆ. ಬಿದಲ್ಲಿ ಅದ ಲಂಬ ಕೋನ, ಬಿದ ಸಮಬಾಹು, ಮೂರನೇ ಸಿ ಇದು ಲಘು ಕೋನ, ಈ ಅಸಮಬಾಹು, ಇವುಗಳನ್ನು ಹೊಂದಿಸಿ ಬರೆಯುವಂಥದ್ದು. ಈಗ ಅದಕ್ಕೆ ಉತ್ತರ ಪತ್ರಿಕೆಯನ್ನು ನೋಡ್ತೋಣ. ಆ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೇವೆ. ಈಗ ಉತ್ತರ ಪತ್ರಿಕೆ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2. ಒಂದು ಪರಿಭ್ರಮಣೆಯ ಕೋನವು ಏನಾಗಿರುತ್ತೆ? ಪೂರ್ಣ ಕೋನ ಆಗಿರುತ್ತೆ. ಇವುಗಳಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದ್ದಾರೆ. 8 ಅನ್ನುವಂಥದ್ದು ದೊಡ್ಡದು. ಮೈನಸ್ ಬೆಲೆಗಳು ಋಣ ಪೂರ್ಣಾಂಕಗಳು ದೊಡ್ಡದಾದಂತೆ, ಅಂದ್ರೆ ಋಣ ಪೂರ್ಣಾಂಕಗಳಿಗೆ ಹಿಂದೆ ಸಂಖ್ಯಾ ರೇಖೆ ಎಡಗಡೆ ಹೋದಂತೆ ಬೆಲೆ ಏನಾಗುತ್ತೆ? ಕಡಿಮೆ ಆಗುತ್ತೆ, ಬಲಗಡೆ ಹೋದಂತೆ ಹೆಚ್ಚಾಗುತ್ತೆ. ಸಮದ್ವಿಬಾಹು ತ್ರಿಭುಜ ಎಂದರೇನು? ಎರಡು ಬಾಹುಗಳು ಸಮನಾಗಿರುವ ತ್ರಿಭುಜವನ್ನು ಸಮದ್ವಿಬಾಹು ತ್ರಿಭುಜ ಎನ್ನುತ್ತೇವೆ. ಇಲ್ಲಿ ಮಸಾವನ್ನ ಅವಿಭಾಜ್ಯ ಅಪವರ್ತನದಿಂದ 2 ಒಂಬತ್ಲೆ, 3 ಮೂರ್ಲೆ, 3 ಒಂದ್ಲೆ, 2 24ಲೆ, 2 12ಲೆ, 2 6ಲೆ, 2 ಮೂರ್ಲೆ, 3 ಒಂದ್ಲೆ, ಅವುಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳನ್ನು ಬರೆಯಲಾಗಿದೆ. 2 3 3 2 2. ಸಾಮಾನ್ಯ ಅಪವರ್ತನಗಳನ್ನು ಬರೆಯಲಾಗಿದೆ 2 3. ಸಾಮಾನ್ಯ ಅಪವರ್ತನಗಳನ್ನು ಬರೆದ ನಂತರ ಅವುಗಳನ್ನು ಗುಣಿಸಿದಾಗ 18 ಮತ್ತು 48ರ ಮಸ ಎಷ್ಟು? 6 ಅನ್ನುವಂತ ಉತ್ತರ. ಇನ್ನು ಲಸ ಕಂಡುಹಿಡಿದಿದೆ. ಇಲ್ಲಿ ಕೂಡ ಅವಿಭಾಜ್ಯ ಅಪವರ್ತನಗಳು ಕಂಡುಹಿಡಿದು ಇವುಗಳಲ್ಲಿ ಅವಿಭಾಜ್ಯ ಅಪವರ್ತನಗಳಲ್ಲಿ ಲಸವನ್ನು ಕಂಡುಹಿಡ್ತಕ್ಕಂತಂದ್ರೆ ಮೊದಲು ಸಾಮಾನ್ಯ ಇರ್ತಕ್ಕಂಥದ್ರಲ್ಲಿ ಹೈಯೆಸ್ಟ್ ಘಾತ 2ರ ಘಾತ 4, 3ರ ಘಾತದಲ್ಲಿ ಹೈಯೆಸ್ಟ್ ತೆಗೆದುಕೊಂಡು ಬಿಡಿಸಿದಾಗ ಬಂದಿರತಕ್ಕಂಥ ಲಸ 48. ಇನ್ನು ಏಳನೇದು 11 ಪ್ಲಸ್ ಇಂಟು ಬ್ರಾಕೆಟ್ ಮೈನಸ್ 7, ಇವೆರಡು ಪ್ರಶ್ನೆಗಳಿವೆಲ್ಲ. ಈ 11 ಪ್ಲಸ್ ಇಂಟು ಮೈನಸ್ ಮೈನಸ್ 11ರಲ್ಲಿ 7 ಹೋದ್ರೆ 4, ಮೈನಸ್ 13 ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಯಿತು, 18ರಲ್ಲಿ 13 ಹೋದ್ರೆ 5. ಸಂಖ್ಯಾ ರೇಖೆಯ ಸಹಾಯದಿಂದ ಪೂರ್ಣಾಂಕಗಳನ್ನು ಕೂಡಿಸಿ ಅಂತಿದೆ. ಒಂದನೇದು 9 ಪ್ಲಸ್ ಇಂಟು ಬ್ರಾಕೆಟ್ ಮೈನಸ್ 6. ಮೊದಲು 9 ಸೊನ್ನೆಯಿಂದ ಬಲಕ್ಕೆ 9 ಹೋಗಲಾಗಿದೆ, ಆಮೇಲೆ ಎಡಕ್ಕೆ 6 ಅನ್ನ ಬರಲಾಗಿದೆ. ಬಂದಿರತಕ್ಕಂಥ ಉತ್ತರ ಎಷ್ಟಿದೆ? ಇದು 3 ಅನ್ನುವಂತ ಉತ್ತರ. ಇದು ಸಂಖ್ಯಾ ರೇಖೆಯ ಸಹಾಯದಿಂದ ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟ್ ಇದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಇದೆ, 5 ಪ್ಲಸ್ ಇಂಟು ಬ್ರಾಕೆಟ್ ಮೈನಸ್ 11 ಅನ್ನುವಂಥದ್ದು. ಈಗ ಫಸ್ಟ್ 5ನ್ನ ಬಲಗಡೆ ಹೋಗಲಾಗಿದೆ, ಆ ನಂತರ 11 ಹಿಂದ್ಗಡೆ ಬಂದಾಗ ಮೈನಸ್ 6 ಅನ್ನುವಂಥ ಉತ್ತರ. ಈಗ ಮೈನಸ್ 1 ಪ್ಲಸ್ ಮೈನಸ್ 7 ಅಂದ್ರೆ ಮೈನಸ್ 1 ಹಿಂದೆ ಬರಲಾಗಿದೆ, ಮತ್ತೆ ಮೈನಸ್ 7 ಅಂದ್ರೆ ಒಟ್ಟು ಟೋಟಲ್ ಉತ್ತರ ಮೈನಸ್ 8. ಇನ್ನು ಎರಡು ತೈಲ ಸಾಗಿಸುವ ಮೋಟಾರು ವಾಹನಗಳಲ್ಲಿ ಅಂತ ಕೇಳಿದ್ರೆ ಈ ಪ್ರಶ್ನೆಗೆ ಅಳತೆಯ ಪಾತ್ರೆಯ ಗರಿಷ್ಠ ಗಾತ್ರಗಳು ಅವುಗಳ ಮಸ ಆಗಿರುತ್ತದೆ. ಅವೆರಡರ ಗರಿಷ್ಠ ಗಾತ್ರಗಳನ್ನು ಅಳತೆ ಮಾಡ್ತಕ್ಕಂಥ ಏನಾಗಿರುತ್ತೆ? ಮಸ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ. ಈಗ ಇವುಗಳನ್ನು ಅಪವರ್ತನಗಳನ್ನು ಕಂಡುಹಿಡಿದು ಸಾಮಾನ್ಯ ಅಪವರ್ತನಗಳನ್ನು ಬರೆಯಲಾಗಿದೆ. ಅದನ್ನು ಗುಣಿಸಿದಾಗ ಬಂದಿರತಕ್ಕಂಥ ಉತ್ತರ 170. ಅವೆರಡರ ಮಸ 170 ಅಂದ್ರೆ ಅಳತೆಯ ಮಾಡಲು ಬಳಸುವ ಪಾತ್ರೆ ಗರಿಷ್ಠ ಗಾತ್ರ ಎಷ್ಟು ಅಂದ್ರೆ ಅದು 170 ಲೀಟರ್ ಅನ್ನುವಂತ ಉತ್ತರ. ಇನ್ನು ಹೊಂದಿಸಿ ಬರೀತಕ್ಕಂಥದ್ದು ಮೂರು ಬಾಹುಗಳು ಉದ್ದ ಸಮ ಅಂತಿದೆ. ಮೂರು ಬಾಹುಗಳ ಉದ್ದ ಸಮ ಇದ್ರೆ ಇಲ್ಲಿ ಕೆಳಗಡೆ ಹೊಂದಿಸಿ ಅದನ್ನು ಬರೆಯಲಾಗಿದೆ. ಮೂರು ಬಾಹುಗಳು ಸಮ ಇದ್ದಾಗ ಅದನ್ನು ಸಮಬಾಹು ತ್ರಿಭುಜ ಎಂದು ಕರೆಯುತ್ತೇವೆ. ಮೂರು ಬಾಹುಗಳ ಉದ್ದ ಬೇರೆ ಬೇರೆ ಇದ್ದಾಗ ಅದನ್ನು ಅಸಮಬಾಹು ತ್ರಿಭುಜ ಎಂದು ಕರೆಯುತ್ತೇವೆ. ಒಂದು ಕೋನ 90 ಡಿಗ್ರಿಗೆ ಸಮನಾಗಿದ್ದರೆ ಅದನ್ನು ಲಂಬ ಕೋನ ಎನ್ನುತ್ತೇವೆ. ಮೂರು ಕೋನದ ಅಳತೆಗಳು 90 ಡಿಗ್ರಿಗಿಂತ ಕಡಿಮೆ ಇದ್ದರೆ ಅದನ್ನ ಲಘು ಕೋನ ಎಂದು ಕರೆಯುತ್ತೇವೆ. ಆದ್ಮೇಲೆ ಈ ರೀತಿಯಾಗಿ 6ರಿಂದ 10ನೇ ತರಗತಿಯವರೆಗಿನ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ FA2 ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.